ಹಾಯ್, ಹಲೋ, ನಮಸ್ತೆ. Welcome to Kush Mane Multi Creations. ಇದು ನಾನು ನಿಮ್ಮ ಶಾಂತಿ. ಫ್ರೆಂಡ್ಸ್, ನಾನಿಲ್ಲಿ ಹೀರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಇದೇನಪ್ಪ ಅಂತಂದರೆ, ನಾವು ಈಗ ಚಳಿಗಾಲ ಚಳಿಗಾಲ ಆಗಿರೋದ್ರಿಂದ ರಸಮು, ಬೇಳೆ ಸಾಂಬಾರು, ಬೇಳೆ ರಸ, ಟೊಮೆಟೊ ಗೊಜ್ಜು ಈ ಥರ ಎಲ್ಲ ಮಾಡಿದಾಗ ಸೈಡ್ ಡಿಶ್ ಆಗಿ ಒಂದು ಪಲ್ಯ ಅಂತ ನಾವು ಮಾಡಿಕೊಂಡೇ ಮಾಡ್ಕೊತೀವಿ. ಸೊ ಅದಕ್ಕಾಗಿ ನಾನು ಇಲ್ಲಿ ಸಿಂಪಲಾಗಿ ಈಸಿಯಾಗಿ ಹೀರೆಕಾಯಿ ಪಲ್ಯನ ಹೇಗೆ ಮಾಡ್ಕೊಳೋದು ಅಂತ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ಇದು ಚಪಾತಿ ಕೂಡ ಮತ್ತು ರೊಟ್ಟಿಗೂ ಸಹ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೂ ಸಹ ನಾವು ಯೂಸ್ ಮಾಡ್ಕೊಬೋದು. ಈಗ ಚಪಾತಿ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಅದು ಡ್ರೈ ಇರುತ್ತೆ. ಡ್ರೈ ಇದ್ದಾಗ ಸ್ವಲ್ಪ ಗ್ರೇವಿ ಟೈಪಲ್ಲಿ ವೆಟ್ ವೆಟ್ಟಾಗಿ ಈ ಪಲ್ಯನೂ ಸಹ ನಾವು ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ನೀವು ನೋಡಿರ್ಬೋದು, ನಾನು ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಜೀರಿಗೆ, ಸಾಸಿವೆ, ಎಣ್ಣೆ ಎಣ್ಣೆ ಹಾಕಿ ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಎರಡು ತೊಗೊಂಡು ಅದನ್ನು ಫ್ರೈ ಮಾಡಿಕೊಂಡು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಕ್ರಷ್ ಮಾಡ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ಅಂತೇಳಿ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಸಾ ಕರ್ಬೇವಿನ ಸೊಪ್ಪು ಸಹ ಒಗ್ಗರಣೆಗೆ ಕೊಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಬಂದು ನಾನು ಒಂದು ಐದಾರು ಹೋಳು ತೊಗೊಂಡಿದ್ದೀನಿ ಅಷ್ಟೇ. ಮತ್ತು ಹೀರೆಕಾಯಿ ಅಂತ ಬಂದು ನಾನು ಒಂದು ಅರ್ಧ ಕೆ ಜಿ ಅಷ್ಟು ತೊಗೊಂಡಿದ್ದೀನಿ. ನೀವೇನಾದರೂ ಹೆಚ್ಚಿಗೆ ಜನ ಇದ್ದು ಮಾಡಿ ಹೆಚ್ಚಿಗೆ ಮಾಡ್ಕೊತೀರ, ನಿಮ್ಮ ಅದು ಎಷ್ಟು ಜನಕ್ಕೆ ನೋಡ್ಕೊ ಬೇಕು ಅಂತ ನೋಡಿಕೊಂಡು ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಅರ್ಧ ಕೆ ಜಿ ಅಷ್ಟು ತೊಗೊಂಡಿದ್ದೀನಿ. ಈಗ ಇದನ್ನು ಸಹ ನಾನು ಸಣ್ಣ ಸಣ್ಣ ಕಂಪ್ಲೀಟಾಗಿ ಸಣ್ಣ ಸಣ್ಣ ಹಚ್ಚಿಟ್ಕೊಂಡಿದ್ದೀನಿ. ಹಚ್ಕೊಂಡು ಅದನ್ನು ಸಹ ಎಣ್ಣೆ ಒಳಗಡೆ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಇಲ್ಲಿ ಒಣಮೆಣ್ಸಿನ್ಕಾಯಿ ಬದಲು ಬೇಕಂದರೆ ಸಾಂಬಾರು ಪೌಡ್ರ್ ಸಹ ಯೂಸ್ ಮಾಡ್ಬೋದು, ಅದು ಸಹ ತುಂಬಾ ಚೆನ್ನಾಗಿರುತ್ತೆ. ಹೀಗೆ ನೀರಿನ ಅಂಶ ಹೋಗೋವರೆಗೂ ಕಂಪ್ಲೀಟಾಗಿ ಅದು ಡ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಅದು ಕಂಪ್ಲೀಟಾಗಿ ಡ್ರೈ ಆದಮೇಲೆ ನಾನು ಇಲ್ಲಿ ಒಂದು ಟೊಮೊಟೊನ ತೊಗೊಂಡಿದ್ದೀನಿ. ಒಂದು ಟೊಮೊಟೊ ಸಹ ಹಾಕ್ಕೊಂಡು ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದು ಕಂಪ್ಲೀಟ್ ಆದಮೇಲೆ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಅದು ಉಪ್ಪು ಹಾಕ್ಕೊಂಡ್ರೆ ಆವಾಗ ಆಟೋಮೆಟಿಕ್ಕಾಗಿ ನಮಗೆ ಟೊಮೊಟೊ ಆಗಿರ್ಬೋದು, ಯಾವುದಾದ್ರೂ ತರಕಾರಿ ಆಗಿರ್ಬೋದು ಬೇಗ ಬೇಯುತ್ತೆ. ಹೀಗೆ ಉಪ್ಪು ಹಾಕಿದ್ಮೇಲೆ ಒಂದೆರಡು ನಿಮಿಷ ಪ್ಲೇಟ್ ಮುಚ್ಚಿ ತೆಗ್ದಿದ್ದೀನಿ. ಆವಾಗ ಕಂಪ್ಲೀಟಾಗಿ ಇದು ಬೆಂದೋಗಿದೆ, ನೀವು ನೋಡ್ಬೋದು. ಇದಾದಮೇಲೆ ನಾನು ಟೇಸ್ಟ್ಗೆ ಅಂತೇಳಿ ಸ್ವಲ್ಪ ತೆಂಗಿನ ತುರಿ ಹಾಗೆ ಕೊತ್ತಂಬರಿ ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ನೋಡಿರ್ಬೋದು ನೀವು, ಆಲ್ರೆಡಿ ಇದು ನಮಗೆ ಪಲ್ಯ ರೆಡಿ ಆಗಿದೆ ಅಂತಲೇ ಅನ್ಕೋಬೋದು. ಈಗ ನಾನು ಇದನ್ನು ರಸಂ ಜೊತೆ ಸರ್ವ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈಸಿಯಾಗಿ ಒಂದು ಹತ್ತೇ ನಿಮಿಷದಲ್ಲಿ ನಾವು ಮಾಡ್ಕೊಬೋದು. ಹಾಗೆ ಹೆಚ್ಚಿಗೆ ಏನು ಇಂಗ್ರೀಡಿಯೆಂಟ್ ಏನು ಜಾಸ್ತಿ ಏನಿಲ್ಲ. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಒಣಮೆಣ್ಸಿನ್ಕಾಯಿ, ಹೀರೆಕಾಯಿ, ಕೊತ್ತಂಬರಿ, ತೆಂಗಿನಕಾಯಿ ಇಷ್ಟೇ ಬೇಗ ಆಗೋಗುತ್ತೆ. ರಸಂ ಜೊತೆ ಅಂತೂ ಸೂಪರಾಗಿರುತ್ತೆ. ನೀವು ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿ. ಹಾಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಆದಷ್ಟು ವಿಡಿಯೋನ ಟ್ರೈ ಶೇರ್ ಮಾಡೋದಕ್ಕೆ ಟ್ರೈ ಮಾಡಿ, ನಮಗೂ ಸಹ ಎಲ್ಪ್ ಆಗುತ್ತೆ. ಹಾಗೆ ಈ ವಿಡಿಯೋ ಫುಲ್ ವಾಶ್ ವಾಚ್ ಮಾಡಿ. ತುಂಬಾ thank you friends.